Hello everyone, welcome back to Sahana Kishore vlog. ತುಂಬ ದಿನಗಳೇ ಆಗ್ಬಿಟ್ಟಿದೆ ವೀಡಿಯೋಸ್ನ ಮಾಡಿ, ಬಟ್ ಇವಾಗ ಸ್ವಲ್ಪ ಫ್ರೀ ಮಾಡಿಕೊಂಡು ನೈಟು ಹನ್ನೆರಡು ಗಂಟೆ ಆಗಿದೆ, ಅವಾಗ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಸಬ್ಸ್ಕ್ರೈಬ್ ಮಾಡಿ. ಯಾವಾಗ ಫ್ರೀ ಇರುತ್ತೋ ಅವಾಗಂತೂ ವೀಡಿಯೋಸ್ನ ಮಾಡಿ ಹಾಕ್ತಾನೆ ಇರ್ತೀನಿ. ಫ್ರೀ ಇಲ್ಲ ಅನ್ನೋ ಟೈಮಲ್ಲಿ ಹಾಕಿರಲ್ಲ ಅಷ್ಟೇ. ಇವಾಗಂತೂ ವರಮಹಾಲಕ್ಷ್ಮಿ ಸ್ಕೀಮ್ ಮಾಡಿದ್ದೀನಿ ಅಂತ ನಾನು ಹಳೆ ವೀಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೆ, ಬಟ್ ಕೆಲವೊಬ್ಬರು ಹೊಸ್ದಾಗಿ ನೋಡ್ತಿರೋರು ಗೊತ್ತಾಗಲಿ ಅಂತ ಈ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗಂತೂ ಎಲ್ಲರಿಗೂ ಒಟ್ಟಿಗೆ ನಾವು ಜಾಸ್ತಿ ದುಡ್ಡು ಕೊಟ್ಟು ಮೈಸೂರು ಸಿಲ್ಕ್ ಸೀರೆ ತೊಗೋತೀವಿ ಅಂತಂದರೆ ಆಗೋದಿಲ್ಲ ಅಲ್ವಾ? ಅದರಿಂದ ಈ ರೀತಿ ಒಂದು ಸ್ಕೀಮ್ನ ಆಲ್ರೆಡಿ ಒಂದು ನಾಲ್ಕು ವರ್ಷದಿಂದನೂ ಕೂಡ ಮಾಡ್ತಾಯಿದ್ದೀನಿ. ಇವಾಗ ಐದನೇ ವರ್ಷದ ಬ್ಯಾಚ್ ಕೂಡ ಸ್ಟಾರ್ಟ್ ಆಗಿದೆ. ಇದು ಯಾವ ರೀತಿ ಇರುತ್ತೆ ಅಂತ ಅಂದರೆ ಮಂತ್ಲಿ ಸ್ಕೀಮ್ ಇದು. ಅಂದರೆ ಮಂತ್ಲಿ ಫೈವ್ ಹಂಡ್ರೆಡ್ ಪೇ ಮಾಡ್ಬೋದು ಮಿನಿಮಮ್ಮು. ಮ್ಯಾಕ್ಸಿಮಮ್ಮು ನೀವು ಎಷ್ಟಾದರೂ ಪೇ ಮಾಡ್ಬೋದು. ಹಂಡ್ರೆಡ್ ಜಿ ಎಸ್ ಎಮ್ಮಿಂದ ಹಿಡಿದು one twenty, one thirty, one forty, one eighty, two hundred ಗ್ರಾಮ್ವರೆಗೂ ಕೂಡ ತಿಕ್ನೆಸ್ ಇರೋಂಥ ಸೀರೆಗಳನ್ನ ಕೊಡ್ತೀವಿ. ನಿಮಗೆ ಇಂಟ್ರೆಸ್ಟ್ ಇದೆ ಅಂತ ಅನ್ನೋರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ರೀತಿ ಒಂದು ಡಿಸೈನ್ಸ್ ಇರುತ್ತೆ. ಅಂದರೆ ನಾವೇ ಆಲ್ಮೋಸ್ಟ್ ಇವಾಗ ಟ್ರೆಂಡಿಂಗಲ್ಲಿರೋಂಥ ಡಿಸೈನ್ಸ್ಗಳನ್ನ ತರಿಸಿರ್ತೀವಿ. ನಿಮಗೆ ಅದರಲ್ಲಿ ಇಷ್ಟ ಆದಂಥ ಕಲರ್ಸ್ಗಳು ಅಥವಾ ನಿಮಗೆ ಬೇರೆ ಯಾವುದಾದ್ರೂ ಒಂದು ಕಲರಲ್ಲಿ ಬೇಕು ಅಂದರೂ ಕೂಡ ತರಿಸ್ಕೊಡ್ತೀವಿ. ಬಟ್ ಒಂದು ವೀಕ್ ಟೈಮ್ ತಗೋತೀವಿ. ಈ ರೀತಿ ಒಂದು ಸ್ಕೀಮ್ ಇರುತ್ತೆ. ನಿಮಗೂ ಯಾರಿಗಾದ್ರೂ ಬೇಕು ಅಂತಂದರೆ ನೀವು ಮಾಮೂಲಿ ಇವಾಗ ಪ್ರಾಡಕ್ಟ್ನ ಯಾವ ರೀತಿ ಬುಕ್ ಮಾಡಿ ತೊಗೋತಾ ಇದ್ದೀರೋ ಅದೇ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಬೇಕು ಅಂತಂದರೆ ನಾನು ನಂಬರ್ ಕೂಡ ನಿಮಗೆ ಶೇರ್ ಮಾಡಿಕೊಡ್ತೀನಿ. ಬೇಕು ಅಂತ ಅನ್ನೋರೀಗ ಒಟ್ಟಿಗೆ ತೊಗೊಳಕ್ಕಾಗಲ್ಲ ಅನ್ನೋರು ಈ ರೀತಿ ಮಾಡಿ ತೊಗೋಬೋದು. ಇವಾಗ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಅಲ್ಲಿ ನೋಡಿಬಿಟ್ಟು ತುಂಬ ಜನ ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ. ಅಂದರೆ ಕಾರ್ಡನ್ನ ಕಟ್ಟೋದಕ್ಕೆ ಅಂತೇಳಿ ತುಂಬ ಜನ ಕಟ್ತಾ ಇದ್ದಾರೆ. ಅಂದರೆ ಒಂದು ರೀತಿ ನನ್ನ ಎಷ್ಟು ನಂಬಿದ್ದಾರೆ ಅಂತಂದರೆ, ನಾನು ಎಷ್ಟೇ ದೂರದಲ್ಲಿದ್ದರೂ ಕೂಡ ಅವ್ರಿಗೆ ನಾನು ನಮ್ಮ ಮನೆ ಎಲ್ಲಿದೆ ಅನ್ನೋದು ಗೊತ್ತಿಲ್ಲ, ಬಟ್ ಕಾರ್ಡ್ ಕಟ್ತೀವಿ ಸಿಸ್ಟರ್ ನಾವೂ ಕೂಡ ಅಂತೇಳಿ ತುಂಬ ದೂರದಲ್ಲಿರೋಂಥ ಊರುಗಳಿಂದನೂ ಕೂಡ ಕಾರ್ಡನ್ನ ಹಾಕಿದ್ದಾರೆ ಈ ಸಲ. ಆಮೇಲೆ ಇವಾಗಂತೂ ಕ್ರೀಮು ಅದು ಇದು ಮಾಮೂಲಿ ಮಾಡೋದು ಮಾಡ್ತಾನೇ ಇದ್ದೀವಿ, ಬಟ್ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ ಅಷ್ಟೇ. ನನ್ನ ತಂಗಿನೇ ಇವಾಗ ಕ್ರೀಮ್ ಮಾಡೋದು ಕಲ್ತ್ಕೊಂಡು ಅವಳೇ ಮಾಡ್ತಾಯಿದ್ಲು. ಅದನ್ನು ಕೂಡ ಹಾಗೇ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ ಅಂತ ಶೇರ್ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಎಲ್ಲ ಥರ ಕ್ರೀಮು ಕೂಡ ರೆಡಿ ಇರುತ್ತೆ, ಬ ನಾವು ಪ್ಯಾಕಿಂಗ್ ಮಾಡಿ ಕಳಿಸ್ತಾ ಇರ್ತೀವಿ. ಅದ್ರ ಜೊತೆಗೆ ಈ ವರ್ಷ ಅಂತೂ ಈ ಥರ ತುಂಬ ಜನ ಕಾರ್ಡನ್ನ ಹಾಕ್ಕೊಂಡಿದ್ರು. ಅವರೆಲ್ಲರಿಗೂ ಕೂಡ ಸೀರೆ ಕೊಡೋದಾಗಿರ್ಬೋದು, ಅವ್ರಿಗೆ ತೋರಿಸೋದಾಗಿರ್ಬೋದು. ಅದು ಅಲ್ಲದೆ ಇವಾಗ ಮನೆಗೇ ಕಸ್ಟಮರ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಮಾಮೂಲಿ ಸೀರೆ, ಸಿಂಪಲ್ ಸೀರೆಗಳಿಗಾಗಿರ್ಬೋದು, ಡ್ರೆಸ್ಸು, ಹಾಗೆಯೇ ಕುರ್ತಾ ಸೆಟ್ಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಮನೆಗೆ ಬರ್ತಾಯಿದ್ದಾರೆ. ಇವಾಗ ಒಂದು ಶಾಪ್ ಕೂಡ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಅದರಿಂದನೇ ಒಂದು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಏಕೆಂದರೆ ಈ ಕಡೆ ಶಾಪು ನೋಡ್ಕೋಬೇಕು, ಮಗು ನೋಡ್ಕೋಬೇಕು, ಈ ಕಡೆ ಪ್ರಾಡಕ್ಟ್ಗಳದ್ದು ಕೂಡ ಬುಕ್ಕಿಂಗ್ ಮಾಡ್ಕೊಳ್ಳೋರಿಗೆ ಮೆಸೇಜ್ ರಿಪ್ಲೈ ಮಾಡ್ತಾ ಇರಬೇಕು. ಹಾಗೆಯೇ ಅದ್ರ ಜೊತೆಗೆ ಇವಾಗ ಪ್ರಾಡಕ್ಟ್ ಯಾರ್ಯಾರಿಗೆ ಹೋಗ್ತು, ಯಾರ್ಯಾರಿಗೆ ಹಾಕಿದ್ದೀವಿ, ಯಾರ್ಯಾರಿಗೆ ಹಾಕಿಲ್ಲ ಎಲ್ಲನೂ ಕೂಡ ನೋಡ್ತಾ ಇರಬೇಕು. ಇವಾಗ ಸುಮಾರು ಜನಕ್ಕೆ ನಾವು ಹಾಕಿದ್ದೀವಿ, ಕೆಲವೊಂದು ಸಲ ಸ್ವಲ್ಪ ಲೇಟು ಕೂಡ ಆಗಿದೆ, ಬಟ್ ಎಲ್ಲರೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಕೆಲವೊಂದು ರಿಟರ್ನ್ ಬಂದಿದೆ, ಮತ್ತೆ ಹಾಕ್ಕೊಟ್ಟಿದ್ದೀವಿ. ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ. ಇದೇ ಥರನೇ ಯಾವಾಗಲೂ ಸಪೋರ್ಟ್ ಮಾಡಿ. ನಾನಂತೂ ನಿಮ್ಮ ನಂಬಿಕೆಗಳನ್ನ ಉಳಿಸ್ಕೋತೀನಿ, ಯಾವತ್ತೂ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ನೀವು ಅಷ್ಟೇ ಇದೇ ಥರನೇ ಸಪೋರ್ಟ್ ಮಾಡಿ.
ಈ ರೀತಿ ಒಂದು ಸ್ಕೀಮ್ ಇದೆ, ಬೇಕು ಅಂತ ಅನ್ನೋರು ಹಾಕ್ಕೊಳ್ಳಿ. ನೀವು three D, two D, half and half, contrast, self ಅಂದರೆ one twenty G S M, one thirty G S M ಈ ಥರ ತೊಗೋತೀವಿ ಅಂದರೂ ಕೂಡ ತೊಗೋಬೋದು. ನಾವು ಸಿಕ್ಸ್ ಆ್ಯಂಡ್ ಹಾಫಿಗೆ ನಿಮಗೆ ಹಂಡ್ರೆಡ್ ಗ್ರಾಮಲ್ಲಿ ಕೊಡ್ತೀವಿ. ನೀವು one twenty G S M, one fifty G S M ಈ ಥರ ತೊಗೋತೀವಿ ಅಂದರೆ ಸ್ವಲ್ಪ ಮೇಲೆ ಎಕ್ಸ್ಟ್ರಾ ದುಡ್ಡು ಕೊಟ್ಟು ತೊಗೋಬೇಕಾಗತ್ತೆ. ಈ ರೀತಿ ಒಂದು ಸ್ಕೀಮು ತುಂಬ ಜನ ಬಂದು ತೊಗೊಂಡಿದ್ದಾರೆ. ಅದರಿಂದನೇ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ, ವೀಡಿಯೋಸ್ ಕೂಡ ಹಾಕೋಕ್ಕಾಗ್ತಾಯಿಲ್ಲ. ಅದರಿಂದ ಇವತ್ತು ನೈಟ್ ಹನ್ನೆರಡು ಗಂಟೆ ಆದರೂ ಪರವಾಗಿಲ್ಲ, ವಾಯ್ಸ್ ಓವರ್ ಕೊಟ್ಬಿಟ್ಟು ಬೆಳಗ್ಗೆನೇ ಹಾಕೋಣ ಅಂತೇಳಿ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಏಕೆಂದರೆ ತುಂಬ ಜನ ಬಂದು ಮೆಸೇಜ್ ಮಾಡ್ತಾಯಿದ್ರಿ, ಏನಕ್ಕೆ ವೀಡಿಯೋಸೇ ಮಾಡ್ತಾಯಿಲ್ಲ, ಏನಕ್ಕೆ ಯೂಟ್ಯೂಬ್ ಬಿಟ್ಬಿಟ್ರಾ ಅಂತೆಲ್ಲ ಕೇಳ್ತಿದ್ರಿ. ಯೂಟ್ಯೂಬ್ ಅಂತೂ ಬಿಡೋದಕ್ಕಾಗೋದಿಲ್ಲ, ಯಾಕೆಂದರೆ ಯೂಟ್ಯೂಬಿಂದನೇ ಇಷ್ಟು ಮಟ್ಟಂಗೆ ನಾನು ಬಿಸ್ನೆಸ್ನ ಮಾಡ್ತಾಯಿರೋದು ಮನೇಲೇ ಕೂತ್ಕೊಂಡು. ಇವಾಗ ಅಂಗಡಿ ಕೂಡ ಓಪನ್ ಆಗಿದೆ. ಅಂಗಡಿ ಲೊಕೇಶನ್ ಕೂಡ ನಾನು ಶೇರ್ ಮಾಡ್ತೀನಿ. ಬೇಕಾದ್ರೆ ಮೈಸೂರವರೇ ಆಗಿದ್ದರೆ ಅಂಗಡಿಗೂ ಕೂಡ ಬಂದು ನೀವು ಪರ್ಚೇಸ್ ಮಾಡ್ಬೋದು. ಇವಾಗ ಅಂಗಡಿಲೂ ಕೂಡ ವರಮಹಾಲಕ್ಷ್ಮಿ ಇರೋದ್ರಿಂದ ಕಸ್ಟಮರ್ಸ್ ಅಂತೂ ತುಂಬಾ ಜಾಸ್ತಿನೇ ಇದ್ದಾರೆ. ಅವ್ರಿಗೂ ಕೂಡ ಬಟ್ಟೆ ತೋರಿಸ್ತಾ ಇರಬೇಕು, ಅದ್ರ ಜೊತೆಗೆ ಮಗುನೂ ಕೂಡ ನೋಡ್ಕೋತಿರ್ಬೇಕು. ಅದರಿಂದನೇ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಅದ್ರ ಜೊತೆಗೆ ಮನೆಗೂ ಕೂಡ ಕಸ್ಟಮರ್ಸ್ ಬರ್ತಾ ಇರ್ತಾರೆ, ಅದರಿಂದನೇ ವೀಡಿಯೋಸ್ನ ಮಾಡೋಕ್ಕಾಗ್ತಾಯಿಲ್ಲ. ಆದಷ್ಟು ವೀಡಿಯೋಸ್ನ ಮಾಡಿ ಶೇರ್ ಮಾಡ್ತೀನಿ ಫ್ರೀ ಮಾಡಿಕೊಂಡು. ನಿಮ್ಗೆ ಯಾವ್ಯಾವ ಪ್ರಾಡಕ್ಟ್ ಬೇಕೋ ಅದೆಲ್ಲನೂ ಕೂಡ ನೀವು ಮಾಮೂಲಿ ಬುಕ್ಕಿಂಗ್ ಮಾಡ್ಕೋತಾನೆ ಇದ್ದೀರಾ, ಅದೇ ಥರನೇ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಿಮಗೇನಾದರೂ ಬೇರೆ ಏನಾದ್ರು ಡೌಟ್ಸ್ ಇದೆ ಅಂತಂದರೆ ಇವಾಗ ನನ್ನ ಕಾಂಟ್ಯಾಕ್ಟ್ ನಂಬರ್ ನಿಮ್ಮೆಲ್ಲರ ಹತ್ರನೂ ಕೂಡ ಇದೆ, ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ತಿಳ್ಕೊಬೋದು. ಅಥವಾ ಈ ಒಂದು ಸ್ಕೀಮ್ನ ಕೂಡ ನೀವು ಕಟ್ತೀವಿ ಅಂತ ಅನ್ನೋರು ಕಟ್ಬೋದು. ಈ ರೀತಿ ಒಂದು ಸ್ಕೀಮ್ ಇದೆ. ನಮ್ಮದು ಮನೆ ಲೊಕೇಶನ್ ಕೂಡ ನಿಮ್ಗೆ ಶೇರ್ ಮಾಡ್ತೀವಿ. ಬೇಕಾದ್ರೆ ಮನೆಗೆ ಬಂದು ಕಲೆಕ್ಷನ್ಸ್ ಎಲ್ಲ ನೋಡ್ಬಿಟ್ಟು ಕಾರ್ಡ್ ಕಟ್ತೀವಿ ಅನ್ನೋರು ಕೂಡ ಕಟ್ಬೋದು. ಈಗ ಹೊಸದಾಗಿ ಒಂದು ಅಂಗಡಿ ಕೂಡ ಓಪನ್ ಮಾಡ್ಕೊಂಡಿದ್ದೀನಿ ಸಿಂಪಲಾಗಿ, ಅದಕ್ಕೂ ಕೂಡ ನಿಮ್ಮ ಸಪೋರ್ಟ್ ಇರಲೇಬೇಕು. ಎನ್ ವಿ ಫ್ಯಾಷನ್ ಅಂತೇಳಿ ಇದು ಇನ್ಸ್ಟಾಗ್ರಾಮಲ್ಲಿ ಕೂಡ ಒಂದು ಪೇಜ್ ಇದೆ, ಅದನ್ನು ಕೂಡ ನೀವು ಫಾಲೋ ಮಾಡಿ ಸಪೋರ್ಟ್ ಮಾಡಿ. ಅಂದರೆ ಎನ್ ವಿ ಅಂದರೆ ಎನ್ ಅಂದರೆ ನತಿಕ್ಷಾ, ವಿ ಅಂದರೆ ವಿತಿಕ್ಷಾ ಅಂತೇಳಿ ನನ್ನ ಮಕ್ಕಳು ಇಬ್ಬರ ಹೆಸರಲ್ಲೂ ಕೂಡ ಒಂದೊಂದು ವರ್ಡ್ನ ತೊಗೊಂಡು ಎನ್ ವಿ ಫ್ಯಾಷನ್ ಅಂತ ಇಟ್ಕೊಂಡಿದ್ದೀನಿ. ಆದಷ್ಟು ಈ ಒಂದು ಎನ್ ವಿ ಫ್ಯಾಷನು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತಂದರೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಆದಷ್ಟು ಸಪೋರ್ಟ್ ಮಾಡಿ. ನನಗೆ ಗುರು ರಾಘವೇಂದ್ರ ಅಂದರೆ ಎಷ್ಟು ಇಷ್ಟ ಅಂತ ಎಲ್ಲರಿಗೂ ಕೂಡ ಆಲ್ಮೋಸ್ಟ್ ನನ್ನ ವ್ಯೂವರ್ಸ್ಗೆ ಗೊತ್ತಿದೆ. ಆದ್ದರಿಂದ ಗುರುವಾರನೇ ಓಪನ್ ಮಾಡಬೇಕು ಅಂತೇಳಿ ತರ್ಟಿ ಫಸ್ಟು ಗುರುವಾರ ಓಪನ್ ಮಾಡಿದೆ. ಚೆನ್ನಾಗೇ ನಡೀತು, ಎಲ್ಲ ಕೂಡ ಚೆನ್ನಾಗಿ ಪರ್ಚೇಸ್ ಮಾಡಿದ್ರು. ಆಲ್ರೆಡಿ ಎಲ್ಲರೂ ಮನೆಗೆ ಬಂದು ತಗೋತಿದ್ರು. ಇವಾಗ ಅಂಗಡಿ ಓಪನ್ ಮಾಡಾದಮೇಲೆ ಅಂಗಡಿಗೆ ಬಂದು ತಗೋತಿದ್ದಾರೆ. ನೀವು ಕೂಡ ಅಷ್ಟೇ, ನೀವು ಎಷ್ಟೇ ದೂರದಲ್ಲಿದ್ದರೂ ನಿಮಗೆ ವೀಡಿಯೋ ಕಾಲ್ ಮಾಡಿ ಅಥವಾ ನಾವು ಇನ್ಸ್ಟಾಗ್ರಾಮಲ್ಲಿ ಸ್ಯಾರೀಸ್ನ ಅಪ್ಲೋಡ್ ಮಾಡ್ತೀವಲ್ವ, ಹೋಗಿ ಬುಕ್ಕಿಂಗ್ ಮಾಡಿಕೊಂಡು ನೀವು ತಗೋಬೋದು. ಈ ರೀತಿ ಇವಾಗ ಅಂಗಡಿನೂ ನೋಡ್ಕೋಬೇಕು, ಮಗುನೂ ನೋಡ್ಕೋಬೇಕು, ಅದ್ರ ಜೊತೆಗೆ ಪ್ರಾಡಕ್ಟ್ಗಳನ್ನೂ ಕೂಡ ಮಾಡ್ತಾ ಇರಬೇಕು. ಆಮೇಲೆ ಅದನ್ನು ಪ್ಯಾಕಿಂಗ್ ಮಾಡೋದಾಗಿರ್ಬೋದು ಅಥವಾ ಆರ್ಡರ್ಸ್ ತಗೊಳ್ಳೋದಾಗಿರ್ಬೋದು ಎಲ್ಲನೂ ಕೂಡ ಒಬ್ಬಳೇ ಮಾಡ್ತಾಯಿದ್ದೆ. ಬಟ್ ಇವಾಗ ಕೆಲಸಕ್ಕೂ ಕೂಡ ತಗೊಂಡಿದ್ದೀನಿ, ಕೆಲಸದವರು ಕೂಡ ಮಾಡ್ತಾಯಿದ್ದಾರೆ, ನಾನು ಕೂಡ ಸೇರಿಕೊಂಡು ಎಲ್ಲರೂ ಒಟ್ಟಿಗೆ ಮಾಡ್ತಾಯಿದ್ದೀವಿ. ಆದಷ್ಟು ಇದೇ ಥರ ನಮ್ಮ ಬಿಸ್ನೆಸ್ ಆಗಿರ್ಬೋದು, ಹಾಗೆಯೇ ಬಟ್ಟೆ ಅಂಗಡಿ ಆಗಿರ್ಬೋದು, ಎಲ್ಲನೂ ಕೂಡ ಬೆಳೆಯೋಕ್ಕೆ ಸಪೋರ್ಟ್ ಮಾಡಿ. ಆದಷ್ಟು ಈ ವೀಡಿಯೋಸ್ನ ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಮೈಸೂರವರೇ ಆಗಿದ್ದರೆ ನಿಮ್ಗೆ ಯಾವುದೇ ರೀತಿಯಾದ ಬ್ರ್ಯಾಂಡೆಡ್ ಕುರ್ತೀಸ್ ಆಗಿರ್ಬೋದು, ಹಾಗೆಯೇ ಒಳ್ಳೆ ಒಳ್ಳೆ ರೇಷ್ಮೆ ಸೀರೆಗಳು, ಹಾಗೆಯೇ ಮೈಸೂರು ಸಿಲ್ಕು, ಕಾಟನ್ ಸ್ಯಾರಿ, ಎಲ್ಲ ಥರ ಸೀರೆಗಳು ಕೂಡ ಸಿಗುತ್ತೆ. ಹಾಗೆಯೇ ಲೆಗಿನ್ಸು, ಹಾಗೆ ಟಾಪ್ಸು, ಅಥವಾ kurta set, two piece set, three piece set ಈ ಥರನೂ ಕೂಡ ಅವೈಲೇಬಲ್ ಇರುತ್ತೆ. ಬೇಕು ಅಂತ ಅನ್ನೋರು ಬುಕ್ಕಿಂಗ್ ಮಾಡಿ ತೊಗೋಬೋದು, ಅಥವಾ ಶಾಪ್ಗೆ ವಿಸಿಟ್ ಮಾಡ್ತೀವಿ ಅಂದರೆ ಕೂಡ ವಿಸಿಟ್ ಮಾಡ್ಬೋದು. ವರಮಹಾಲಕ್ಷ್ಮಿ ಇರೋದ್ರಿಂದ ಅಂಗಡೀಲಿ ಕಸ್ಟಮರ್ಸು ಕೂಡ ಇದ್ದರು, ಅದರಿಂದನೇ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಹಾಗೂ ಫ್ರೀ ಮಾಡಿಕೊಂಡು ನೈಟ್ ಆದರೂ ಪರವಾಗಿಲ್ಲ ಅಂತ ವಾಯ್ಸ್ ಓವರ್ನ ಕೊಟ್ಟು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇಷ್ಟ ಆದವರು ಆದಷ್ಟು ಲೈಕ್ ಮಾಡಿ, ಹಾಗೆಯೇ ಆಶೀರ್ವಾದನೂ ಕೂಡ ಮಾಡಿ, ಚೆನ್ನಾಗಿ ಬೆಳೀಲಿ ನಮ್ಮ ಅಂಗಡಿ ಅಂತೇಳಿ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತೇಳಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಪ್ರಾಡಕ್ಟ್ ಅಂತೂ ಯಾವಾಗಲೂ ಇರುತ್ತೆ, ಬೇಕು ಅಂತ ಅನ್ನೋರು ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತೇಳಿ ತಿಳಿಸ್ಕೊಡ್ತಾ ಎಂಡ್ ಮಾಡ್ತಾಯಿದ್ದೀನಿ. Thank you.